ಟೀಚರ್ಸ್ ಅಂತ ಕ್ಲಾಸಲ್ಲಿ ಬಂದು ಟೀಚರ್ಸ್ ಎಲ್ಲ ಸರ್ ಮತ್ತೆ ಬಿಸಿ ಊಟ ಕೊಡೋಲ್ಲ ಸರ್ ಸರ್ ಎಲ್ಲ ಸರ್ ಪೀ ಅವ್ರ ಹತ್ರ ಎಲ್ಲ ಹೋಗಿದ್ದೆ ಸರ್ ಸರ್ ಅವರು ಬಂದು ಕೇಳಿಲ್ಲ ಸರ್ ಇದುವರೆಗೂ ಸರ್ ನಾವು ಪ್ರತಿಭಟನೆ ಮಾಡೋ ಕೊಟ್ಟರು ಸರ್ ಒಂದು ಅದು ಭಾರಾಯಿತು ಸರ್ ಹಿಂಗೆ ಆಯ್ತಿದೆ ಶಿರ್ಮಣಿ ಸ್ಕೂಲ್ಗೆ ಸರ್ ಪೇಪರು ನ್ಯೂಸು ಸರ್ ಎಲ್ಲಕ್ಕೂ ಹೋಗಿದ್ರು ಯಾರೂ ಬಂದು ಕೇಳ್ತಾರಾ ಸರ್ ಸರ್ ಅದಕ್ಕೆ ಇಲ್ಲ ಸರ್ ಎಚ್ ಎಮ್ ಸರ್ ಹೋಗಬೇಕು ಇಲ್ಲ ಸರ್ ನಾವು ಸಿ ತಗೋ ಹೋಗ್ತೀವಿ ಸರ್ ಎಷ್ಟು ಮಕ್ಳಿಗೆ ಸರ್ ಎಂಬತ್ತು

ನೀವು ಹೇಳಿದಿರ ಆಲ್ರೆಡಿ ಕಂಪ್ಲೇಂಟ್ ರೈಟಿಂಗ್ ಬರ್ದು ಕೊಟ್ಟಿದ್ದೀರಾ ಇದೆಯಾ ಕಾಪಿ ಸರಿ ಕಂಪ್ಲೇಂಟ್ ಕೊಟ್ಟರೆ ಕಾಪಿ ಇದೆಯಾ ಇರ್ಲಿ ಒಂದು ಕಾಪಿ ಆಯ್ತು ಅಂದಾಜು ಎಷ್ಟು ದಿನ ಆಯ್ತು ಒಂದು ತಿಂಗಳ ನಾವು ಬಿಸ್ಲಲ್ಲೆಲ್ಲ ಸರ್ ಇವಳೆಲ್ಲಾನು ಹುಷಾರು ಇಲ್ದೇ ಕ್ವಾಟ್ ಆಸ್ಪತ್ರೆಗೆ ಹಾಕ ಬಂದಿದ್ರು ಸರ್ ಅವ್ರು ನಾಟಕ ಆಡ್ತಾಳೆ ಅವಳು ಕರ್ಕೋಬೇಡಿ ಅನ್ಕೊಂಡು ಎಲ್ಲ ಅಂದರು ಸರ್ ಟೀಚರ್ಸ್ಗಳು ಏನು ಇಲ್ಲ ಸರ್ ಇದ್ರು ಸರ್ ಕರೆಕ್ಟಾಗಿ ಪಾಠ ಮಾಡಲ್ಲ ಸರ್ ಅವರು